माता की, भू माता की, गो माता की, भगवान बलराम की. ಹೇಳಿದ್ರು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂಥರ ಮಾಡ್ರಿ ಚೆನ್ನಾಗಿರ್ತದೆ ಅಂತೇಳಿ. ನಾವೇನು ಅನ್ಕೊಂಡ್ವಿ, ಯಾವಾಗಲೂ ಆಫೀಸಲ್ಲಿ ಅಲ್ಲೇ ಟೌನಲ್ಲಿ ಮಾಡ್ತಾ ಇದ್ವಿ. ಗೌರಕ್ಕನ ಅವರು ತೋಟದಲ್ಲಿ ಇವತ್ತು ಈ ಒಂದು ದಿನಾಚರಣೆಯನ್ನು ಮಾಡಿದ್ರೆ ಚೆನ್ನಾಗಿರ್ತದೆ. ಯಾಕಂದರೆ ನಿಜವಾದಂಥ ರೈತರು ಇವತ್ತು ಯಾಕಂದರೆ ಮರಿಮಾಚ್ಕೊಂಡು ಇವತ್ತೆಲ್ಲ ಏನು ಕೆಮಿಕಲ್ ಯೂಸ್ ಮಾಡಿ ಇವತ್ತು ಫರ್ಟಿಲೈಸರ್ ಮಾಡ್ಕೊಂಡು ಇವತ್ತಿದ್ದಾರೆ. ಆ ಒಂದು ಕೆಟ್ಟೋಗಿರ್ತಕ್ಕಂಥ ಭೂಮಿಗಳನ್ನ ಸರಿಪಡಿಸ್ಬೇಕಂತೇಳಿ ಇತ್ತೀಚೆಗೆ ಬಂದು ಒಂದು ಎರಡು ಮೂರು ಮೀಟಿಂಗಲ್ಲಿ ಬಂದು ಗೌರಕ್ಕನವರು ಟ್ರೈನಿಂಗ್ ಎಲ್ಲ ಕೊಟ್ಟು ಬಂದರು. ಈಗ ನಮ್ಮ ಇಲ್ಲಿ ಕೊತ್ನೂರು ಗ್ರಾಮದಲ್ಲಿ ಒಂದು ದಿನಾಚರಣೆಯನ್ನು ಹಮ್ಮಿಕೊಂಡು ಅವರಿಗೆ ಸನ್ಮಾನವನ್ನು ಮಾಡಿ ನಾವು ಇಲ್ಲೇ ಪೂಜೆ ಮಾಡ್ಬೇಕಂತೇಳಿ ನಿರ್ಧಾರ ತಗೊಂಡು ಇವತ್ತು ಬಂದ್ವಿ. ಇವತ್ತು ಏನು ರೈತರಿಗೆ ಆಗಿರ್ತಕ್ಕಂಥ ಕಷ್ಟಗಳು, ಇವತ್ತು ನಾವು ಅನೇಕ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ. ಆ ಕಷ್ಟಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಈಗ ಏನು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇವತ್ತು 100ಕ್ಕೆ 80% ಇರ್ತಕ್ಕಂಥ ರೈತರಿಗೆ ಇವತ್ತು ಯಾವುದೇ ಒಂದು ರೀತಿಯ ಒಂದು ಸುಧಾರಣೆಯನ್ನು ಮಾಡಿಕೊಡ್ತಾ ಇಲ್ಲ ಇವತ್ತು. ಯಾಕಂದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಅನೇಕ ರೀತಿಯ ಒಂದು ತೊಂದರೆಗಳನ್ನು ಇವತ್ತು ನಾವು ರೈತರು ಅನುಭವಿಸ್ತಾ ಇದ್ದೀವಿ. ಬೇರೆ ಕಡೆ ಇವಾಗ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿ ರೈತರಿಗೆ ತೊಂದರೆ ಆಗ್ತಾ ಇದೆ. ಆದರೆ ಅದನ್ನು ನಿಜವಾಗಿ ಅದಕ್ಕೆ ರೈತರಿಗೆ ಏನು ಅನುಕೂಲ ಆಗಬೇಕೋ ಅದನ್ನು ಮಾಡೋದು ಬಿಟ್ಟು ಬೇರೆ ಥರ ಮಾಡಿ ಇವತ್ತು ಜನಕ್ಕೆ ಮೋಸ ಮಾಡಿ ಇವತ್ತು ಸರ್ಕಾರಗಳನ್ನು ಹಾಳು ಮಾಡ್ತಾ ಇದೆ ನಮ್ಮ ರಾಜ್ಯ ಸರ್ಕಾರ. ಇವತ್ತು ಏನು ಅವರ ಒಂದು ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ಜನರನ್ನ ಹಾಳು ಮಾಡಿ ಇವತ್ತು ಅವ್ರು ಕೊಡ್ತಕ್ಕಂಥ ಗ್ಯಾರಂಟಿಗಳು, ಅವ್ರು ಕೊಡ್ತಕ್ಕಂಥ ಭಿಕ್ಷೆ ನಮ್ಮ ರೈತರಿಗೆ ಇವತ್ತು ಬೇಕಾಗಿಲ್ಲ. ಅವ್ರು ನಿಜವಾದಂಥ ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ರೇಟನ್ನು ಕೊಟ್ಟರೆ ನಾವೇ ಭಿಕ್ಷೆ ಕೊಡ್ತೀವಿ, ನಾವೇ ಅವ್ರಿಗೆ ಊಟ ಕೊಡ್ತೀವಿ ಸರ್ಕಾರಕ್ಕೆ. ಇವತ್ತು ನಮ್ಗೆ ಯಾವುದೇ ಅವರ ಸಬ್ಸಿಡಿ ಬೇಕಾಗಿಲ್ಲ, ಅವ್ರ ಗ್ಯಾರಂಟಿ ಬೇಕಾಗಿಲ್ಲ, ಅವ್ರ ಸಂಬಳನೂ ನಮ್ಗೆ ಬೇಕಾಗಿಲ್ಲ. ಇವತ್ತು ನಮ್ಮ ರೈತರು ಇವತ್ತು ಯಾಕಂದ್ರೆ ಈ ರೈತರಿಗೆ ಇವತ್ತು ಭಿಕ್ಷೆ ಕೊಡ್ತಕ್ಕಂಥ ಮಟ್ಟದಲ್ಲಿ ಇವಾಗ ಸರ್ಕಾರ ಈ ಭಿಕ್ಷೆ ಇದು ಯಾವುದೇ ಕಾರಣಕ್ಕಿದು ನಮಗೆ ಒಂದು ಸಹಕಾರ ಅಲ್ಲ, ಯಾವುದೂ ಅಲ್ಲ. ಇದು ಇವತ್ತು ಏನಂದ್ರೆ ನಾನು ಇವತ್ತು ರೈತ ದಿನಾಚರಣೆ ದಿವಸ ನಾನು ಏನೋ ಇವತ್ತು ನಮ್ಮ ಸರ್ಕಾರಕ್ಕೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ಏನೋ ಆರೋಪ ಮಾಡ್ತೀನಿ. ಇವತ್ತು ಏನೋ ಅವರು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಇವತ್ತು ರೈತರನ್ನ ಭಿಕ್ಷುಕರನ್ನು ಮಾಡ್ತಾ ಇದೆ. ಈ ಭಿಕ್ಷುತನ ಬಿಟ್ಟು ರೈತರಿಗೆ ಅನುಕೂಲವಾಗಿರ್ತಕ್ಕಂತಹ ಏನು ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಮತ್ತು ರೈತರಿಗೆ ಅನುಕೂಲವಾಗಿರ್ತಕ್ಕಂಥ ಏನು ಇವತ್ತು ಎಕ್ವಿಪ್ಮೆಂಟ್ಸ್ ಇವತ್ತು ರೈತರು ಕೊಂಡಬೇಕಾದ್ರೆ ಎರಡು GST ಕಟ್ತಾ ಇರೋದು. IT ಕಂಪ್ನಿಯವರು ಒಂದು GST ಕಟ್ಟಿದ್ರೆ ರೈತರು ಎರಡು GST ಕಟ್ತಾ ಇರೋದು. ಏನು ಬೆಳೆದಂಥ ಬೆಳೆ ಎತ್ಕೊಂಡು ಮಾರೋದಕ್ಕೂ ಒಂದು GST, ತಿರ್ಗಿ ನಾವು ಬೇಕಾಯ್ತು ಕೊಂಡ್ಕೋಬೇಕಾದ್ರೆ ಇನ್ನೊಂದು GST, ಎರಡು GST ಇವತ್ತು ರೈತರು ಕಟ್ತಾ ಇದ್ದಾರೆ. ಇಂಥ ಒಂದು GST ಕಟ್ತಾ ಇರ್ತಕ್ಕಂಥ ರೈತರನ್ನ ಅವರಿಗೆ ಭಿಕ್ಷೆ ಕೊಡೋಕ್ಕೆ ಏನು ಒಡ್ಡಿದೆ ಇವತ್ತು ಸರ್ಕಾರ, ಇದು ಮುಂದೆ ಒಳ್ಳೇದಾಗೋದಿಲ್ಲ. ಇದು ರೈತರಿಗೆ ಇವತ್ತು ಈ ರೀತಿ ಮಾಡಬಾರ್ದು.
ಎಲ್ಲ ರೆಡಿ ಮಾಡ್ಕೊಂತೀನಿ ನಾಟಿ ಹಸುಗಳಿಂದಾನೆ. ಯೂರಿಯಾ ಬ್ಯಾಂಕ್ ಬೇಕಂದ್ರೆ ನಾಟಿ ಹಸುಗಳು ಬೇಕು. ಯೂರಿಯಾ ಬ್ಯಾಂಕ್ ಅಂದ್ರೆ ನಾಟಿ ಹಸುಗಳು ಸರ್. ಹೂಕೋಸು ಇದೆ.
ನಾವು ತರಕಾರಿ ಬೆಳೆಗಳು ಜಾಸ್ತಿ.
ತರಕಾರಿ, ಎಲ್ಲ ತರಕಾರಿ ಇದೆ. ಬೀನ್ಸ್ ಇದೆ,
ಲೈನ್ ಹೇಳ್ಬೇಕಂತ ಸ್ವಲ್ಪ ಏನಾದ್ರು ಲೈನ್, ಬೀನ್ಸು, ಕ್ಯಾರೆಟ್, ಮುಲ್ಲಂಗಿ.
ಹ್ಞೂ, ಇದೆ.
ಬೀನ್ಸ್ ಇದೆ, ತೊಂಡೆಕಾಯಿ ಇದೆ, ಹೀರೆಕಾಯಿ ಇದೆ, ಸೊರೆಕಾಯಿ ಇದೆ, ಸೌತೆಕಾಯಿ ಇದೆ, ತಿರ್ಗಾ ಟೊಮೆಟೊ, ಅಲ್ಲೊಂದು ಚೆರಿ ಟೊಮೆಟೊ ಇದೆ, ಒಂದು ವಿಂಗಡ್ ಬೀನ್ಸ್ ಇದೆ, ನುಗ್ಗೆಕಾಯಿಗಳು ಅವೆ, ಹೂಕೋಸು ಇದೆ, ಬ್ರಾಕ್ಲಿ ಇದೆ, ಡಬಲ್ ಬೀನ್ಸ್ ಇದೆ.
ಜೋಳ ಇದೆ, ಸೊಪ್ಪುಗಳೆಲ್ಲ ವೆರೈಟಿ, ಲೆಟ್ಟಿಸ್ ಇರ್ಬೋದು, ಚುಕ್ಕ.
ಸರ್, ಒಂದು ನಿಮಿಷ.
ಚುಕ್ಕ ಎಲ್ಲ ಇದೆ.